ನಿಮ್ಮ ಮನೆ ಗೋಡೆಗಳ ಮೇಲೂ ಕೂಡ U H I D sticker ಅಂಟಿಸಿದ್ದರೆ ನಿಮ್ಮ ಮನೆಗೆ ಬರ್ತಾರೆ ಶಿಕ್ಷಕರು, ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಅರವತ್ತು ಪ್ರಶ್ನೆಗಳ ಪಟ್ಟಿ ನಮ್ಮ ಕೈಯಲ್ಲಿ ಈಗ ಬಂದಿರುವಂತದ್ದು ವೀಕ್ಷಕರೇ. ಏನೆಲ್ಲ ಪ್ರಶ್ನೆ ಇದೆ, ಏನೆಲ್ಲ ದಾಖಲೆಗಳನ್ನ ರೆಡಿ ಇಟ್ಕೋಬೇಕು, ಮತ್ತೆ U H I D sticker ಅಂಟಿಸಿದ್ದು ಎದಕ್ಕೆ, ಇದನ್ನೆಲ್ಲ ನಿಮಗೆ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀವಿ. ಪ್ರತಿಯೊಬ್ಬ ಕರ್ನಾಟಕದ ಜನತೆಗೂ, ಏಳು ಕೋಟಿ ಜನತೆಗೂ ಕೂಡ ಇದು ಇಂಪಾರ್ಟೆಂಟ್ ಅಪ್ಡೇಟ್ ಮತ್ತು ಇಂಪಾರ್ಟೆಂಟ್ ಮಾಹಿತಿ. ಪ್ರತಿಯೊಬ್ಬರಿಗೂ ಕೂಡ ಇದು ಗೊತ್ತಿರಲೇಬೇಕು, ಎದಕ್ಕಂದ್ರೆ ಮುಂದೆ ನಿಮಗೆ ಸಮಸ್ಯೆ ಆಗಬಾರ್ದು. ಸೊ ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ವಿದ್ಯಾರ್ಥಿನಿಯರಿಗೆ ಸಿಗ್ತಾ ಇದೆ ಮೂವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್. ಹೌದು, ಖುದ್ದು ಮುಖ್ಯಮಂತ್ರಿ siddharamaiah ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ, ಲೋಕಾರ್ಪಣೆ ಮಾಡಿರುವಂತದ್ದು ವೀಕ್ಷಕರೇ. ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ಇಲ್ಲಿ ಶಾಲೆ ಕಾಲೇಜ್ ವಿದ್ಯಾರ್ಥಿನಿಯರಿಗೆ ಸಿಗ್ತಾ ಇರುವಂತದ್ದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕರ್ನಾಟಕದಲ್ಲಿ ಅಂತ ಹೇಳ್ಬಹುದು. ಹೇಗೆ ಪಡ್ಕೋಬೇಕು ಅದನ್ನ ಕೂಡ ಹೇಳಿದ್ದೇನೆ, ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಮ್ಮ ಒಂದು ಭಾರತ ದೇಶಾದ್ಯಂತ ಜಿ ಎಸ್ ಟಿ ಬೆಲೆ ಇಳಿಕೆ ಆಗ್ತಾ ಇದೆ. ಸೊ ಎಲ್ಲಾ ವಸ್ತುಗಳ ಬೆಲೆ ಕೂಡ ಇಳಿಕೆ ಆಗ್ತಾ ಇದೆ ವೀಕ್ಷಕರೇ. ಯಾವುದು ಬೆಲೆ ಏರಿಕೆ ಆಗುತ್ತೆ, ಯಾವುದು ಬೆಲೆ ಇಳಿಕೆ ಆಗುತ್ತೆ, ಮತ್ತೆ ಯಾರಿಗೆಲ್ಲ ಗುಡ್ ನ್ಯೂಸ್, ಯಾರಿಗೆಲ್ಲ ಬ್ಯಾಡ್ ನ್ಯೂಸ್, ಆ ಒಂದು ಪಟ್ಟಿ ಕೂಡ ನಾವು ಇಲ್ಲಿ ನಿಮಗೆ ಹೇಳಲಿದ್ದೇವೆ. ಸೊ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಲೈಕ್ ಕೂಡ ಮಾಡ್ತಾ ಇರಿ. ಮತ್ತೆ ಈ ಭಾಗದಲ್ಲಂತೂ ಭಾರಿ ಮಳೆ ಆಗುತ್ತೆ ವೀಕ್ಷಕರೇ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಬೇಗನೆ ಕಮೆಂಟ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನಮ್ಮ ಊರು ಬೆಂಗಳೂರು, ನಿಮ್ಮ ಊರು ಯಾವುದು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ಮತ್ತೆ ನಿಮ್ಮ ಮನೆ ಗೋಡೆಗಳ ಮೇಲೂ ಕೂಡ U H I D sticker ಅಂಟಿಸಿದ್ದಾರಾ? ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಎದಕ್ಕಂದ್ರೆ ವೀಕ್ಷಕರೇ, ಇದು ಸಾಮಾಜಿಕವಾಗಿ ಸಮೀಕ್ಷೆ ನಡೀತಾ ಇದೆ. ಸೊ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ ಅದು ಕೂಡ ನಿಮಗೆ ನಾವು ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇವೆ. ಅರವತ್ತು ಪ್ರಶ್ನೆಗಳ ಲಿಸ್ಟು. ಮತ್ತೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಬನ್ನಿ, ಮೊದಲಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಏಳು ಕೋಟಿ ಜನರ ಸಮೀಕ್ಷೆ ಮಾಡೋದು ಅಂತ ಇಂಥ ಮಾತಲ್ಲ. ಇದು ಸರ್ಕಾರದಿಂದ ಈ ಬಾರಿ ಒಂದು ಮತ್ತೆ ಜಾತಿ ಗಣತಿ ಮಾಡೋದಕ್ಕೆ ಈಗಾಗಲೇ ಒಂದು ತೀರ್ಮಾನವನ್ನ ಮಾಡಲಾಗಿದೆ. ಇಲ್ಲಿ ಮುಖ್ಯವಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಥವಾ ಜಾತಿ ಸಮೀಕ್ಷೆ ಆರಂಭವಾಗಿದೆ. ಮತ್ತೆ ಅರವತ್ತು ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು ನೀವು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಅಂದ್ರೆ ಏನೆಲ್ಲ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಿದ್ದಾರೆ ಅಂತ ನೀವು ಹೇಳೋದಾದ್ರೆ, ಮನೆಯ ಮುಖ್ಯಸ್ಥರು ಇರಬೇಕಾಗುತ್ತೆ. ಮತ್ತೆ ಇಲ್ಲಿ ಮನೆಯ ಮುಖ್ಯಸ್ಥರ ಹೆಸರನ್ನ ಕೇಳ್ತಾರೆ, ಅವರ ತಂದೆ ಹೆಸರು, ಅವರ ತಾಯಿ ಹೆಸರು, ಕುಟುಂಬದ ಕುಲ ಹೆಸರನ್ನ ಕೇಳ್ತಾರೆ. ನಾಲ್ಕು ಪ್ರಶ್ನೆಗಳು ಆಯ್ತು. ಅದೇ ತರ ಅರವತ್ತು ಪ್ರಶ್ನೆಗಳು ಇದ್ದಾವೆ. ಏನೆಲ್ಲ ದಾಖಲೆಗಳನ್ನ ರೆಡಿ ಇಟ್ಕೋಬೇಕು ಅಂತ ನೀವು ಕೇಳೋದಾದ್ರೆ, ಜಾತಿ ಗಣತಿ ಮಾಡುವಾಗ ನಿಮ್ಮ ಜಾತಿ ಯಾವುದು ಕೇಳ್ತಾರೆ, ಉಪಜಾತಿ ಯಾವುದು ಅಂತ ಕೇಳ್ತಾರೆ, ಧರ್ಮ ಯಾವುದು ಅಂತ ಕೇಳ್ತಾರೆ, ಜಾತಿ ವರ್ಗ ಯಾವುದು ಅಂತ ಕೇಳ್ತಾರೆ. ಅಂದ್ರೆ ಎಸ್ ಸಿನ, ಎಸ್ ಟಿನ, ಒ ಬಿ ಸಿನ, ಜನರಲ್, ಅದರ್ಸ, ಅದನ್ನ ನೀವು ಕ್ಲಿಯರ್ ಆಗಿ ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಜಾತಿ ಪ್ರಮಾಣ ಪತ್ರ ಇದ್ರೆ ಅದನ್ನ ಸಂಖ್ಯೆ ಕೊಡಬೇಕಾಗುತ್ತೆ. ಮತ್ತೆ ಮುಖ್ಯವಾಗಿ ದಾಖಲಾತಿಗಳು ಬಂದು ration card, Aadhaar card, mobile ಸಂಖ್ಯೆ, ವೋಟರ್ I D ready ಮಾಡಿ ಇಟ್ಕೊಳ್ಳಿ. ದಸರಾ ಹಬ್ಬದ ಸಮಯದಲ್ಲಿ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳನೇ ತಾರೀಕಿನವರೆಗೂ ಕರ್ನಾಟಕ ರಾಜ್ಯಾದ್ಯಂತ ಅಧಿಕೃತವಾಗಿ ಜಾತಿ ಗಣತಿ ನಡೆಯುತ್ತೆ, ಮನೆ ಮನೆ ಸಮೀಕ್ಷೆ ನಡೆಯುತ್ತೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತೆ. ಯಾರ ಒಂದು ಗೋಡೆಗಳ ಮೇಲೆ ಈಗಾಗಲೇ ಒಂದು ಸ್ಟಿಕರ್ ಅಂಟಿಸಿದ್ದಾರೆ ನೋಡಿ, ವಿದ್ಯುತ್ ಮೀಟರ್ಗಳ ಒಂದು ನಂಬರ್ಗಳ ಅಡಿಯಲ್ಲಿ, ಅಂದ್ರೆ ಈಸಿ ಆಗಲಿ ಅಂತ ಈ ಒಂದು U H I D sticker ಅಂಟಿಸಿದ್ದಾರೆ. So ಅಂಟಿಸಿಲ್ಲ ಅಂದ್ರೂ ಕೂಡ ನಿಮ್ಮ ಮನೆಗೆ ಬಂದಾಗ ಪ್ರಶ್ನೆಗಳನ್ನ ಕೇಳಿ ಅಂಟಿಸಿ ಸರ್ವೆ ಮಾಡ್ತಾರೆ. So Aadhaar card, ration card, ನಿಮ್ಮ ಒಂದು ಮೊಬೈಲ್ ಸಂಖ್ಯೆ, ಆಧಾರ್ ಕಾರ್ಡ್ಗೆ ಲಿಂಕ್ ಇರೋ ಮೊಬೈಲ್ ಸಂಖ್ಯೆ ಮತ್ತೆ ನಿಮ್ಮ ವೋಟರ್ I D ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತೆ ವೀಕ್ಷಕರೇ, ಮತದಾರರ ಗುರುತಿನ ಚೀಟಿ ಕೂಡ ಕೇಳ್ತಾರೆ. ಕುಟುಂಬದಲ್ಲಿ ಎಷ್ಟು ಸದಸ್ಯರು ಇದ್ದಾರೆ ಅದನ್ನು ಕೂಡ ಇಲ್ಲಿ ಕೇಳಲಿದ್ದಾರೆ. ಮತ್ತೆ ವೀಕ್ಷಕರೇ, ಜನ್ಮ ದಿನಾಂಕ, ವಯಸ್ಸು, ವೈವಾಹಿಕ ಸ್ಥಿತಿ, ಅಂದ್ರೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಮದುವೆ ಆಗಿದ್ದಾರೆ, ಎಷ್ಟು ಜನ ಬ್ಯಾಚುಲರ್ಸ್ ಇದ್ದಾರೆ, ಮತ್ತೆ ಜನ್ಮಸ್ಥಳ ಎಲ್ಲಿ ಆಗಿದೆ, ವಿದ್ಯಾಭ್ಯಾಸ ಮಟ್ಟ ಏನು, ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು, ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರಾ, ಮತ್ತೆ ಮನೆಯಲ್ಲೇ ಮನೆಯ ಮುಖ್ಯ ಉದ್ಯೋಗ ಯಾವುದು, ಅಂದ್ರೆ ಫ್ಯಾಮಿಲಿ ಬಿಸ್ನೆಸ್ ಇದೆಯಾ, ಸರ್ಕಾರಿ ನೌಕರರಾಗಿದ್ದಾರಾ ಮನೆಯಲ್ಲಿ ಅಥವಾ ಖಾಸಗಿ ನೌಕರರು ಇದ್ದಾರಾ, ಉದ್ಯೋಗದಲ್ಲಿ ಎಷ್ಟು ಜನರು ಇದ್ದಾರೆ, ನಿರುದ್ಯೋಗಿಗಳು ಯಾರಾದರೂ ಇದ್ದಾರಾ, ಮತ್ತೆ ನಿಮ್ಮ ತಿಂಗಳ ಆದಾಯ, ತಿಂಗಳ ಖರ್ಚು ಎಷ್ಟು, ವರ್ಷದ ಆದಾಯ ಎಷ್ಟು, ಇದನ್ನು ಕೂಡ ಈ ಒಂದು ಸಮೀಕ್ಷೆಯಲ್ಲಿ ಕೇಳ್ತಾರೆ. ಇದಕ್ಕೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಹೇಳ್ತಾರೆ ವೀಕ್ಷಕರೇ, ನೆನಪಿರಲಿ. ಅಂದ್ರೆ ಇದರಲ್ಲಿ ನಿಮ್ದು ಆದಾಯ ಕೂಡ ಕೇಳ್ತಾರೆ, ನಿಮ್ಮ ಒಂದು ಕುಟುಂಬದ ಆದಾಯ ಕೂಡ ಕೇಳ್ತಾರೆ. ಮತ್ತೆ ಏನಾದ್ರೂ ಸಾಲ ಇದೆಯಾ, ಬಿ ಪಿ ಎಲ್ ಕಾರ್ಡ್ ಇದೆಯಾ, ಎ ಪಿ ಎಲ್ ಕಾರ್ಡ್ ಇದೆಯಾ, ಪಿಂಚಣಿ ಪಡಿತಾ ಇದ್ದೀರಾ, ಆ, ಕೃಷಿ ಇದೆಯಾ, ಹೊಲ ಗದ್ದೆ ಮಾಡ್ತೀರಾ ಅಥವಾ ಏನಾದ್ರೂ ಬಿಸ್ನೆಸ್ ಮಾಡ್ತೀರಾ, ಸ್ವಂತ ಮನೆ ಇದೆಯಾ, ಬಾಡಿಗೆ ಮನೆ ಇದೆಯಾ, ಕಚ್ಚಾ ಮನೆ ಇದೆಯಾ, ಪಕ್ಕಾ ಮನೆ ಇದೆಯಾ, ವಿದ್ಯುತ್ ಸಂಪರ್ಕ ಇದೆಯಾ, ರೇಷನ್ ಸಬ್ಸಿಡಿ ಇದೆಯಾ, ವಾಹನ ಇದೆಯಾ, ಕಾರು ಬೈಕು ಎಷ್ಟಿದೆ, ಅದನ್ನು ಕೂಡ ಒಟ್ಟು ಅರವತ್ತು ಪ್ರಶ್ನೆಗಳನ್ನು ಒಳಗೊಂಡ ಲಿಸ್ಟ್ ಇಲ್ಲಿ ಆ, ಬಂದಿರುವಂತದ್ದು ವೀಕ್ಷಕರೇ. ಮತ್ತೆ ಸರ್ಕಾರದ ವಸತಿ ಯೋಜನೆ ಲಾಭವನ್ನ ಪಡೆದಿದ್ದೀರಾ, ವಿದ್ಯಾರ್ಥಿ ವೇತನ ಪಡೆದಿದ್ದೀರಾ, ಮೀಸಲಾತಿ ಲಾಭ ಪಡೆದಿದ್ದೀರಾ, ಆರೋಗ್ಯ ಯೋಜನೆ ಲಾಭ ಪಡೆದಿದ್ದೀರಾ, ಇವೆಲ್ಲವನ್ನು ಕೂಡ ಕೇಳಲಿದ್ದಾರೆ ವೀಕ್ಷಕರೇ. ಈಗ ಎರಡನೇ ಬಿಗ್ ಬ್ರೇಕಿಂಗ್ ನ್ಯೂಸ್, ನರೇಂದ್ರ ಮೋದಿಜಿ ಅವರು ಈಗಾಗಲೇ ದೇಶವನ್ನ ಉದ್ದೇಶಿಸಿ ಭಾಷಣವನ್ನು ಕೂಡ ಮಾಡಿದ್ದಾರೆ. ಹೌದು, ಈ ಬಾರಿ ನರೇಂದ್ರ ಮೋದಿಜಿ ಅವರು ಭಾಷಣ ಮಾಡಿರೋ ಹಿಂದೆ ರೀಸನ್ ಏನಪ್ಪಾ ಅಂದ್ರೆ, ನಿಮಗೆ ಗೊತ್ತಿರಬಹುದು, ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ಜಿ ಎಸ್ ಟಿ ರೇಟ್ ಅಲ್ಲಿ ಭಾರಿ ಇಳಿಕೆ ಆಗ್ತಾ ಇದೆ. ಇಡೀ ದೇಶಾದ್ಯಂತ G S T two point zero ಜಾರಿಗೆ ಬರ್ತಾ ಇದೆ. ಹೌದು ವೀಕ್ಷಕರೇ, ಎಲ್ಲರಿಗೂ ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಒಂದೂರ ಮೂವತ್ತೈದು ವಸ್ತುಗಳ ಮೇಲೆ ಬೆ- ಬೆಲೆಯಲ್ಲಿ ಇಳಿಕೆ ಆಗ್ತಾ ಇದೆ. ಹೌದು, ಹಾಲು, ತುಪ್ಪ, ಬೆಣ್ಣೆ, ಚೀಸ್, ಬ್ರೆಡ್, ಚಪಾತಿ, ತಿಂಡಿಗಳು, ಪಾಸ್ತಾ, ನೂಡಲ್ಸ್, ಸಾಸ್, ಚಹಾ, ಕಾಫಿ, ಮಸಾಲೆಗಳು ಮೊದಲಿಗಿಂತಲೂ ಕೂಡ ಕಡಿಮೆ ಆಗಲಿದೆ. ಎದಕ್ಕಂದ್ರೆ ಇನ್ ಮುಂದೆ ಭಾರತದಲ್ಲಿ ಐದು ಪರ್ಸೆಂಟ್ ಹಾಗೂ ಹದಿನೆಂಟು ಪರ್ಸೆಂಟ್ ತೆರಿಗೆ ಮಾತ್ರ ಇರಲಿದೆ ಅಂತಾನೂ ಕೂಡ ಈಗಾಗಲೇ ಹೇಳಲಾಗಿದೆ. ಐಷಾರಾಮಿ ವಸ್ತುಗಳಿಗೆ ನಲವತ್ತು ಪರ್ಸೆಂಟ್ ತೆರಿಗೆ ಹಾಕಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಇದರಲ್ಲಿ ಹನ್ನೆರಡು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆ ಸ್ಲ್ಯಾಬ್ಗಳನ್ನ ಡಿಲೀಟ್ ಮಾಡಲಾಗಿದೆ. ಹಾಗೂ ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಇದ್ದ ಕೆಲವು ವಸ್ತುಗಳನ್ನ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ರೆ, ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ತೆರಿಗೆಯನ್ನ ಹದಿನೆಂಟು ಪರ್ಸೆಂಟ್ಗೆ ಮಾಡಿರೋದ್ರಿಂದ ಇಲ್ಲಿ ಜಿ ಎಸ್ ಟಿ ರೇಟ್ಸ್ ಭಾರಿ ಡೌನ್ ಆಗಿದೆ. ಇದರಲ್ಲಿ ಮುಖ್ಯವಾಗಿ ದೀಪಾವಳಿ ಹಬ್ಬದ ಹೊತ್ತಿಗೆ ಬೈಕು, ಕಾರು, ಸೈಕಲ್ಲು, ಮತ್ತೆ ಮುಖ್ಯವಾಗಿ ಇಲ್ಲಿ ಆ ಒಂದು ಮಧ್ಯಮ ವರ್ಗದವರಿಗೆ ಒಂದು ಬಂಪರ್ ಲಾಟ್ರಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾರು, ಬೈಕ್ ಖರೀದಿ ಮಾಡೋದಕ್ಕೆ ಮೊದಲಿಗಿಂತಲೂ ಕೂಡ ಐವತ್ತು ಸಾವಿರ ರೂಪಾಯಿ ಅಂದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿವರೆಗೂ ಇಳಿಕೆ ಆಗಿದೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆದ್ರೆ ಬಂಗಾರದ ಜಿ ಎಸ್ ಟಿ ಎಷ್ಟಿದೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಈ ಒಂದು ಕಮೆಂಟ್ಗೆ ನಮ್ಮ ಒಂದು ವೀಕ್ಷಕರ ಉತ್ತರ ಕೊಡ್ಲಿ, ನೋಡೋಣ ಅವ್ರಿಗೆ ಎಷ್ಟು ನಾಲೆಜ್ ಇದೆ ಅಂತ. ನೀವು ಜಿ ಎಸ್ ಟಿ ಗೋಲ್ಡ್ ಮೇಲೆ ಎಷ್ಟು ಜಿ ಎಸ್ ಟಿ ಇದೆ ನೀವು ಕಮೆಂಟ್ ಅಲ್ಲಿ ತಿಳಿಸಿ. ಯಾರು ಕರೆಕ್ಟ್ ಆಗಿ ಕಮೆಂಟ್ ಮಾಡ್ತೀರಾ ಅವರ ಹೆಸರು ನಾವು ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಅವರ ಹೆಸರು ಕೂಡ ಇಲ್ಲಿ ಹೇಳ್ತೀವಿ. So G S T gold ಮೇಲೆ, ಬಂಗಾರದ ಮೇಲೆ ಎಷ್ಟು ಜಿ ಎಸ್ ಟಿ ಇದೆ ಅದು ನೀವು ನಮಗೆ ಕಮೆಂಟ್ ಮಾಡಿ ತಿಳಿಸಬಹುದು. ಮತ್ತೆ ವೀಕ್ಷಕರೇ, ಇಲ್ಲಿ ಮುಖ್ಯವಾಗಿ ಉಕ್ಕಿನ ಪಾತ್ರೆಗಳು, ಮಣ್ಣಿನ ಪಾತ್ರೆಗಳು ಮತ್ತು ಮರದ ಮತ್ತು ಬಿದಿರಿನ ಪೀಠೋಪಕರಣಗಳು, ಬೆಂಕಿ ಕಡ್ಡಿಗಳು ಸಹ ಬೆಲೆಯಲ್ಲಿ ಕಡಿಮೆ ಆಗಲಿದೆ. ಇನ್ನು ಅಡಿಗೆ ಮನೆ ವಸ್ತುಗಳು ಮಾತ್ರವಲ್ಲದೆ ವೈಯಕ್ತಿಕ ಆರೈಕೆ ಉತ್ಪನ್ನಗಳ ಸಹ ಅಗ್ಗವಾಗ್ತಾವಿದೆ. Tooth paste, tooth brush, soap, shampoo, ಎಣ್ಣೆ, ಕೂದಲಿನ ಎಣ್ಣೆ, ಶೇವಿಂಗ್ ಕ್ರೀಮು, ಸೌಂದರ್ಯವರ್ಧಕಗಳ ಬೆಲೆ ಕೂಡ ಕಡಿಮೆ ಆಗಲಿದೆ. ಮಕ್ಕಳ ಆಟಿಕೆ ಸಾಮಾನುಗಳು ಕೂಡ ಇಲ್ಲಿ ಬೆಲೆಯಲ್ಲಿ ಆ, ಇಳಿಕೆ ಆಗಲಿದೆ. ದೊಡ್ಡ ಎಲೆಕ್ಟ್ರಾನಿಕ್ ಮತ್ತು ವಾಹನಗಳ ಮೇಲೂ ಕೂಡ ಜಿ ಎಸ್ ಟಿಯನ್ನ ಈಗಾಗಲೇ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ಗೆ ಮಾಡಿದ್ದಾರೆ. ಇನ್ನು washing machine, T V, A C, scooter, bike ಮತ್ತು ಕಾರಿನ ಮೇಲೆ ತೆರಿಗೆ ಕೂಡ ಕಡಿಮೆಯನ್ನ ಮಾಡಲಾಗಿದೆ. ವೀಕ್ಷಕರೇ, ಇದು ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ನಿಮಗೆ ಮೊದಲಿಗಿಂತಲೂ ಕೂಡ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಇದರಲ್ಲಿ ಖರೀದಿ ಮಾಡುವಾಗ ಉಳಿತಾಯವಾಗಿ ಆಗುತ್ತೆ. ಇನ್ನು ಪಾನ್ ಮಸಾಲಾಗೆ ನಲವತ್ತು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನ ನಲವತ್ತು ಪರ್ಸೆಂಟ್ ಅಂದ್ರೆ ಐಷಾರಾಮಿ ಡೇಂಜರಸ್ ಗುಡ್ಸ್ಗೆ ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನ ನಲವತ್ತು ಪರ್ಸೆಂಟ್ ಮಾಡಲಾಗಿದೆ. ತಂಬಾಕು, ಸಿಗರೇಟು ಕೂಡ ಇಪ್ಪತ್ತೆಂಟರಿಂದ ನಲವತ್ತು ಪರ್ಸೆಂಟ್ ತಂಬಾಕು ಸಿಗರೇಟ್ ರೇಟ್ ಏರಿಕೆ ಆಗಲಿದೆ ಅಂತಾನೆ ಹೇಳ್ಬಹುದು ವೀಕ್ಷಕರೇ. ಇನ್ನು ಐಷಾರಾಮಿ ಕಾರುಗಳು, ಎಸ್ ಗಳು ಕೂಡ ನಲವತ್ತು ಪರ್ಸೆಂಟ್ ಆಗಲಿದೆ. ರಿವಾಲ್ವರ್ ಮತ್ತು ಪಿಸ್ತೂಲ್ ಲೈಸೆನ್ಸ್ ಫೀಸ್ ಕೂಡ ನಲವತ್ತು ಪರ್ಸೆಂಟ್ ಆಗಲಿದೆ. ವಿಮಾನಗಳಲ್ಲಿ ಪ್ರಯಾಣ ಮಾಡೋರ್ಗೂ ಕೂಡ ನಲವತ್ತು ಪರ್ಸೆಂಟ್ ತೆರಿಗೆ ಹಾಕಲು ಸರ್ಕಾರ ಮುಂದಾಗಿದೆ. ಅಷ್ಟು ಮಾತ್ರವಲ್ಲದೆ ಲಿಗ್ನೈಟು ಜೆಟ್ ಹೊರತುಪಡಿಸಿ ಹದಿನೆಂಟು ಪರ್ಸೆಂಟ್. ಅದೇ ತರ ಈಗ ತುಂಬಾನೇ ಒಂದು ಆ, ಐಷಾರಾಮಿ ವಸ್ತುಗಳ ಮೇಲೆ ಆ ಟ್ಯಾಕ್ಸ್ ಗಳನ್ನು ಹೆಚ್ಚಳ ಮಾಡಲಾಗಿದ್ದು, ಇದರಲ್ಲಿ ಮುಖ್ಯವಾಗಿ ಆ ಪಾನ್ ಮಸಾಲ ಮತ್ತು ಸಿಗರೇಟು, ತಂಬಾಕು ಇದರ ಒಂದು ಪರ್ಸೆಂಟೇಜ್ ಇದೀಗ ನಲವತ್ತು ಪರ್ಸೆಂಟ್ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ನಲವತ್ತು ಪರ್ಸೆಂಟ್ ತೆರಿಗೆ ಏರಿಕೆ ಆದ್ರೆ ಆಟೋಮೆಟಿಕ್ ಆಗಿ ತಂಬಾಕು ಉತ್ಪನ್ನಗಳ ಬೆಲೆ, ಸಿಗರೇಟ್ ಬೆಲೆ ಎಲ್ಲ ಕೂಡ ಏರಿಕೆ ಆಗುತ್ತೆ. ಇನ್ನು ಕೊನೆಯದಾಗಿ ಹೇಳೋದಾದ್ರೆ ಮೂವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಯಾವ ತರ ಪಡ್ಕೋಬೇಕು, ಈ ಸ್ಕಾಲರ್ಶಿಪ್ ಹೆಸರೇನು ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು. ಅವರಿಗೆ ಉತ್ತರ ಹೇಳೋದಾದ್ರೆ ಮೊದಲಿಗೆ ಈ ಒಂದು ಆ, ವಿಪ್ರೋ ಕಂಪನಿಯವರ ನಿಮ್ಗೆ ಗೊತ್ತಿರಬಹುದು, ಅಜೀಂ ಪ್ರೇಮ್ಜಿ ಅವರು ದೀಪಿಕಾ ಸ್ಕಾಲರ್ಶಿಪ್ ಅನ್ನ ಲಾಂಚ್ ಮಾಡಿದ್ದಾರೆ. ಇದು ಮೂವತ್ತೇಳು ಸಾವಿರ ಹೆಣ್ಣು ಮಕ್ಕಳಿಗೆ ಪ್ರೇಮ್ಜಿ ಅವರಿಂದ ದೀಪಿಕಾ ಸ್ಕಾಲರ್ಶಿಪ್. ಇದು ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುವವರಿಗೆ ವಿದ್ಯಾರ್ಥಿ ವೇತನ ಮೂವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಯೋಜನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಲೋಕಾರ್ಪಣೆಯಲ್ಲಿ ಮಾಡಿರುವಂತದ್ದು. ಅಂದ್ರೆ ದೀಪಿಕಾ ವಿದ್ಯಾರ್ಥಿ ವೇತನದಿಂದ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುವ ಮೂವತ್ತೇಳು ಸಾವಿರ ವಿದ್ಯಾರ್ಥಿನಿಯರಿಗೆ ಮಾತ್ರ, ಇಲ್ಲಿ ಪುರುಷರಿಗೆಲ್ಲ ಮತ್ತೆ ವಿದ್ಯಾರ್ಥಿಗಳಿಗೆಲ್ಲ, ವಿದ್ಯಾರ್ಥಿನಿಯರಿಗೆ ಪ್ರಯೋಜನವಾಗಲಿದೆ. ಇದು ಬಾಲಕಿಯರಿಗೆ ಮಾತ್ರ ಅಂತಾನೂ ಕೂಡ ಇಲ್ಲಿ ಹೇಳಬಹುದು. ಅಂದ್ರೆ ಇಲ್ಲಿ ಮುಖ್ಯವಾಗಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿನಿಯರು ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿಯನ್ನ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಪೂರ್ಣಗೊಳಿಸಿರಬೇಕು. ಪ್ರತಿ ವರ್ಷ ತಪ್ಪದೆ ಉತ್ತೀರ್ಣರಾಗಿರಬೇಕು. ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಾಗಿ ಗ್ರಾಮೀಣ ಭಾಗದ ಮಕ್ಕಳಿದ್ದು ಅವರಿಗೆ ಅನುಕೂಲವಾಗಲಿ ಎಂದು ಅಜೀಂ ಪ್ರೇಮ್ಜಿ ಅವರು ಆ, ಈ ಒಂದು ಯೋಜನೆಯನ್ನ ಆರಂಭಿಸಿದ್ದಾರೆ. ಹೆಣ್ಣು ಮಕ್ಕಳು ಶಿಕ್ಷಿತರಾಗಿರಬೇಕು. ದೇಶದಲ್ಲಿ ಹಿಂದಿನಿಂದಲೂ ಆ, ಹೆಣ್ಣು ಮಕ್ಕಳು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದಾರೆ. ಹೆಣ್ಣು ಮಕ್ಕಳನ್ನ ಬಾಲ್ಯ ವಿವಾಹ, ಬಾಲ ಗರ್ಭಿಣಿ, ಪೋಕ್ಸೋ ಸಮಸ್ಯೆ, ಬಾಲ ಕಾರ್ಮಿಕ ಪದ್ಧತಿಗಳಿಗೆ ಬಲಿ ಆಗ್ತಾ ಇದ್ದಾರೆ. ಅದರಿಂದ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅಗತ್ಯವಾಗಿದೆ. ಮಹಿಳೆಯರಿಗೆ ಶಿಕ್ಷಣ ದೊರೆತರೆ ಸಮಾಜದ ಸ- ಸವಾಲುಗಳನ್ನ ಎದುರಿಸಲು ಎದುರಿಸಲು ಸಮರ್ಥರಾಗುತ್ತಾರೆ ಎಂದು ಅಭಿಪ್ರಾಯವನ್ನ ಪಟ್ಟಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಮೂವತ್ತೇಳು ಸಾವಿರ ಹೆಣ್ಣು ಮಕ್ಕಳಿಗೆ ಆ, ಪ್ರೇಮ್ಜಿ ಅವರ ದೀಪಿಕಾ ಸ್ಕಾಲರ್ಶಿಪ್. ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿ ಯು ಸಿ ಮುಗಿಸಿ ಅವರು ಉತ್ತೀರ್ಣರಾಗಿರಬೇಕು. ಅಂತವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕಬಹುದು ಅಂತ ಇಲ್ಲಿ ಆ, ಹೇಳಲಾಗಿದೆ ವೀಕ್ಷಕರೇ. ಇದು ಪ- ವಾರ್ಷಿಕ ಮೂವತ್ತು ಸಾವಿರ ರೂಪಾಯಿ ಅಂತೆ ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತೆ. ಒಟ್ಟು ಮೂವತ್ತೇಳು ಸಾವಿರ ವಿದ್ಯಾರ್ಥಿನಿಯರಿಗೆ ದೀಪಿಕಾ ಸ್ಕಾಲರ್ಶಿಪ್ ಅಂತಾನೆ ಹೇಳ್ಬಹುದು. ಬನ್ನಿ ವೀಕ್ಷಕರೇ, ಈಗ ಇನ್ನೊಂದು ಕೊನೆಯ ಬ್ರೇಕಿಂಗ್ ನ್ಯೂಸ್. ಮತ್ತೆ ನಮ್ಮ ಒಂದು ಕರ್ನಾಟಕದಲ್ಲಿ ಭಾರಿ ಮಳೆ ಸುರಿಯಲಿದೆ. ಹೌದು, ಈ ಬಾರಿ ನಮ್ಮ ಒಂದು ದಕ್ಷಿಣ ಕರ್ನಾಟಕದ ಭಾಗದಲ್ಲಿ, ಅಂದ್ರೆ ಬೆಂಗಳೂರು ಸೇರಿದಂತೆ ಬೆಂಗಳೂರು, ಮೈಸೂರು, ಮಂಡ್ಯ, ತುಮಕೂರು ಮತ್ತೆ ಈ ಕಡೆ ಹಾಸನ, ಕೊಡಗು, ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಹೋಗೋದಾದ್ರೆ ಕರಾವಳಿ ಪ್ರದೇಶಗಳಲ್ಲಿ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಭಾಗಗಳಲ್ಲೂ ಕೂಡ ಹೆಚ್ಚು ಮಳೆ ಸುರಿಯಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಇಪ್ಪತ್ತೈದನೇ ತಾರೀಕಿನವರೆಗೂ ಮಳೆ ಆಗಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಹೇಳಿರುವಂತದ್ದು ವೀಕ್ಷಕರೇ. ಈಗಾಗಲೇ ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ಬೇಗನೆ ಕಮೆಂಟ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಇನ್ನು ಉತ್ತರ ಕರ್ನಾಟಕದ ಒಳನಾಡಿನ ಭಾಗವಾದ ಹುಬ್ಬಳ್ಳಿ, ಬೆಳಗಾವಿ, ಗದಗ, ಬಾಗಲಕೋಟೆ ಈ ಭಾಗದಲ್ಲೂ ಕೂಡ ತುಂತುರು ಮಳೆ ಸುರಿಯಲಿದೆ. ಅಂದ್ರೆ ಜಿಟಿ ಜಿಟಿ ಮಳೆ ಸುರಿಯಲಿದೆ, ಸಾಧಾರಣ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ಕರಾವಳಿ ಪ್ರದೇಶಗಳಲ್ಲಿ ಹಾಗೂ ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ ಬೆಂಗಳೂರು ಸೇರಿದಂತೆ ಗ್ರಾಮಾಂತರ ಆ ಭಾಗಗಳಲ್ಲಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿದೆ. ನಿಮ್ಮ ಊರಲ್ಲಿ ಮಳೆ ಆಗ್ತಾ ಇದ್ರೆ ಬೇಗನೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತಿ.